ಇದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸೋ ಗೋಲ್ಮಾಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಕಲಿ ಕಂಪನಿಯಿಂದಲೇ ಸರ್ಕಾರಿ ಆಸ್ಪತ್ರೆಗಳಿಗೆ ಔಷಧಿ ಸಪ್ಲೈ ಮಾಡ್ತಾ ಇದ್ದಾರೆ. ಬಿಟಿವಿ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ ದೊಡ್ಡ ಹಗರಣ. ಮನುಷ್ಯರಿಗೆ ಕೊಡುವಂತಹ ಔಷಧಿ ಜೊತೆಗೆ ಪ್ರಾಣಿಗೆ ಕೊಡೋ ಔಷಧಿ ಕೊಟ್ರ ಹಾಗಾದ್ರೆ KSMSCL ಕರೆದಿದ್ದ 600 ಕೋಟಿ ಔಷಧಿ ಟೆಂಡರ್ನಲ್ಲಿ ಗೋಲ್ಮಾಲ್ ನಡೀತಾ ಇದೆ. 700 ಬಗೆಯ ಔಷಧಿ ಪೂರೈಕೆಗೆ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ಈಗಾಗಲೇ ಟೆಂಡರ್ ಅನ್ನ ಪಡೆದುಕೊಂಡಿತ್ತು. 600 ಕೋಟಿಯ ಟೆಂಡರ್ನಲ್ಲಿ 120 ಕೋಟಿ ಟೆಂಡರ್ ಈಗಾಗಲೇ ಸ್ಕ್ಯಾಮ್ ಮಾಡಿದ್ದಾರೆ. ಹತ್ತಾರು ದೂರು ಎದುರಿಸ್ತಾ ಇದ್ದಾರೆ ನಕಲಿ ಕಂಪನಿಯಿಂದ ಟೆಂಡರ್ಗಳು. ಸುಮಾರು 20% ಕಮಿಷನ್ ಹೊಡೆಯುವ ಪುಷ್ಕರ್ ಕಂಪನಿ ವೈದ್ಯಕೀಯ ಸರಬರಾಜು ನಿಗಮದ ಎಂಡಿಗೆ 20% ಕಮಿಷನ್ ಹೋಗಿದೆಯಾ ಹಾಗಾದ್ರೆ? 120 ಕೋಟಿ ಬಿಗ್ ಸ್ಕ್ಯಾಮ್ ಮಾಡಿರೋ ಪುಷ್ಕರ್ ಫಾರ್ಮ್ ಕಂಪನಿಯ ಹಿಮಾಚಲ ಪ್ರದೇಶ ಮೂಲದ ಪುಷ್ಕರ್ ಫಾರ್ಮ್ ವಿರುದ್ಧ ಈಗಾಗಲೇ ಹಲವು ದೂರು ಕೂಡ ಕೇಳಿ ಬಂದಿತ್ತು. ನಕಲಿ ಔಷಧಿ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ, ಯಾರನ್ನೂ ಸಸ್ಪೆಂಡ್ ಮಾಡಿಲ್ಲ. ವೈದ್ಯಕೀಯ ಸರಬರಾಜು ನಿಗಮದ ಅಧಿಕಾರಿಗಳು ಹಗರಣದಲ್ಲಿ ಭಾಗಿನ ಹಾಗಾದ್ರೆ KSMSCL ಅಧಿಕಾರಿಗಳಿಗೆ ಫಾರ್ಮಾದಿಂದ ಕಮಿಷನ್ ಏನಾದ್ರೂ ಪಾಲು ಹೋಗಿದ್ಯಾ ಅನ್ನುವಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಇದರಲ್ಲಿ ಪುಷ್ಕರ್ ಫಾರ್ಮ್ ಸ್ಕ್ಯಾಮ್ ನಲ್ಲಿ ಕೈ ಜೋಡಿಸಿದ್ದಾರೆ KSMSCL ಅಧಿಕಾರಿಗಳು ಅಂತ ಗೊತ್ತಾಗ್ತಾ ಇರುವಂತದ್ದು. ಈಗ ಪ್ರಾಣಿಗಳ ಡ್ರಾಪ್ ಸಪ್ಲೈ ಮಾಡಿದ್ದಲೇ ಲೇಬಲ್ ಮರೆಮಾಚಿ ತಿರುಚಿದ ಆರೋಪ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಮುಖ್ಯಮಂತ್ರಿಗಳೇ 120 ಕೋಟಿಯ ದೊಡ್ಡ ಹಗರಣ ನಡೆದಿದೆ ನೋಡಿ. ಈ ದೊಡ್ಡ ಹಗರಣವನ್ನ ಮುಚ್ಚಿ ಹಾಕೋಕೆ ಅಧಿಕಾರಿಗಳು ಕೂಡ ಯತ್ನಿಸಿದ್ದಾರೆ. ಒಂದು ಕಡೆ ಮುಖ್ಯಮಂತ್ರಿಗಳೇ KSMSCL MD ನ ಸಸ್ಪೆಂಡ್ ಮಾಡಿ ಅಂತ ಈಗಾಗಲೇ ಕಂಪನಿ ಬ್ಲಾಕ್ ಲಿಸ್ಟ್ಗೆ ಹಾಕಿ ಅಂತ ದೂರು ಕೂಡ ದಾಖಲಿಸ್ತಾ ಇದ್ದಾರೆ. ಪ್ರಾಣಿಗಳ ಕಣ್ಣು, ಕಿವಿ ಡ್ರಾಪ್ಸ್ ಪೂರೈಸಿರೋ ಕಂಪನಿಗಳನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿ ಅಂತ ಅಲ್ಲಿರುವಂತಹ ದೂರನ್ನ ಕೊಡ್ತಾ ಇದ್ದಾರೆ ಜನರು.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ರಾಜ್ಯವನ್ನೇ ಬೆಚ್ಚಿ ಬೀಳಿಸೋ ಗೋಲ್ಮಾಲ್. ಯಾಕಂದ್ರೆ ನಕಲಿ ಕಂಪನಿಯಿಂದಲೇ ಸರ್ಕಾರಿ ಆಸ್ಪತ್ರೆಗಳಿಗೆ ಔಷಧಿ ಸಪ್ಲೈ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಬಿಟಿವಿಲಿ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ ದೊಡ್ಡ ಹಗರಣ. ಮನುಷ್ಯರಿಗೆ ಕೊಡುವಂತ ಔಷಧಿ ಜೊತೆಗೆ ಪ್ರಾಣಿಗೆ ಕೊಡುವಂತ ಔಷಧಿ ಕೊಟ್ರ ಹಾಗಾದ್ರೆ KSMSCL ಕರೆದಿದ್ದಂತಹ 600 ಕೋಟಿ ರೂಪಾಯಿಯನ್ನ ಔಷಧಿ ಟೆಂಡರ್ನಲ್ಲಿ ಗೋಲ್ಮಾಲ್ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. 700 ಬಗೆಯ ಔಷಧಿ ಪೂರೈಕೆಗೆ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ ಟೆಂಡರ್ ಅನ್ನ ಪಡೆದುಕೊಂಡಿತ್ತು. 600 ಕೋಟಿಯ ಟೆಂಡರ್ನಲ್ಲಿ 120 ಕೋಟಿ ಟೆಂಡರ್ ಸ್ಕ್ಯಾಮ್ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹತ್ತಾರು ದೂರನ್ನ ಎದುರಿಸ್ತಾ ಇದೆ ನಕಲಿ ಕಂಪನಿಯಿಂದ ಟೆಂಡರ್ಗಳು. ಸುಮಾರು 20% ಕಮಿಷನ್ ಹೊಡೆಯೋ ಪುಷ್ಕರ್ ಕಂಪನಿ ಇದು. ವೈದ್ಯಕೀಯ ಸರಬರಾಜು ನಿಗಮದ ಎಂಡಿಗೆ 20% ಕಮಿಷನ್ ಹೋಗಿದೆಯಾ ಅನ್ನುವಂತ ಆರೋಪ ಕೂಡ ವ್ಯಕ್ತವಾಗ್ತಾ ಇದೆ. ಇಲ್ಲಿ 120 ಕೋಟಿ ಬಿಗ್ ಸ್ಕ್ಯಾಮ್ ಮಾಡಿರೋ ಪುಷ್ಕರ್ ಫಾರ್ಮ್ ಕಂಪನಿ ಅಂತ. ಹಿಮಾಚಲ ಪ್ರದೇಶ ಮೂಲದ ಪುಷ್ಕರ್ ಫಾರ್ಮ್ ವಿರುದ್ಧ ಈಗಾಗಲೇ ಹಲವು ದೂರು ಕೂಡ ಬಂದಿತ್ತು. ನಕಲಿ ಔಷಧಿ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ, ಯಾರನ್ನು ಸಸ್ಪೆಂಡ್ ಮಾಡಿಲ್ಲ. ಇನ್ನು ವೈದ್ಯಕೀಯ ಸರಬರಾಜು ನಿಗಮದ ಅಧಿಕಾರಿಗಳು ಹಗರಣದಲ್ಲಿ ಭಾಗಿಯಾಗಿದ್ರ ಅನ್ನುವಂತ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಇದರಲ್ಲಿ KSMSCL ಅಧಿಕಾರಿಗಳಿಗೆ ಈಗಾಗಲೇ ಫಾರ್ಮಾದಿಂದ ಕಮಿಷನ್ ಪಾಲು ಹೋಗಿದೆಯಾ? ಪುಷ್ಕರ್ ಫಾರ್ಮ್ ಸ್ಕ್ಯಾಮ್ನಲ್ಲಿ ಕೈ ಜೋಡಿಸಿದ್ದಾರೆ KSMSCL ಅಧಿಕಾರಿಗಳು.